ಆತ್ಮೀಯ ರೈತ ಬಾಂಧವರಿಗೆ ಹಾಗೂ ಕೇಳುಗರಿಗೆ ನಮಸ್ಕಾರ. ಭತ್ತದ ಬೆಳೆಗೆ ಬರುವ ಕೀಟ ಮತ್ತು ರೋಗಗಳ ಬಾಧೆಗೆ ಬಂದರೆ ಕಾಂಡ ಕೊರೆಯುವ ಹುಳು ಭತ್ತದ ಬೆಳೆಯ ತಂಡೆಗಳ ಸುಳಿಭಾಗ ಹಾಗೂ ತೆನೆಗಳು ಹೂ ಬಿಡುವ ಅಥವಾ ಕಾಳು ತುಂಬುವ ಮೊದಲೇ ಒಣಗಿದಂತೆ ಕಾಣುವುದಲ್ಲದೆ ಹಿಡಿದು ಎಳೆದಾಗ ಸುಲಭವಾಗಿ ಕೈಗೆ ಬರುತ್ತದೆ. ಅಂತಹ ತೆಂಡೆಗಳು ಕಾಂಡ ಕೊರೆಯುವ ಹುಳುವಿನ ಬಾಧೆಗೆ ತುತ್ತಾಗಿರುತ್ತವೆ ಹಾಗೂ ಅಂತಹ ತೆಂಡೆಗಳನ್ನು ಸೀಳಿ ನೋಡಿದಾಗ ರಂಧ್ರ ಕೊರೆದು ಅದರೊಳಗಿರುವ ಹುಳುಗಳನ್ನು ಕಾಣಬಹುದು. ಹತೋಟಿ ಕ್ರಮವಾಗಿ ಮಾನೋಕ್ರೋಟೋಫಾಸ್ ಮೂವತ್ತಾರು ಎಸ್ ಎಲ್ ಎರಡು ಮಿಲಿಲೀಟರ್ ಒಂದು ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಬೇಕು. ಎಲೆ ಸುರುಳಿ ಹುಳು ಭತ್ತದ ಗರಿ ಅಥವಾ ಎಲೆಗಳ ಅಂಚುಗಳು ಅಥವಾ ತುದಿ ಭಾಗದಲ್ಲಿ ಹಸಿರನ್ನು ಕರೆದು ತಿನ್ನುವ ಮೂಲಕ ಕಂದು ಬಿಳಿ ಮಚ್ಚೆಗಳಂತೆ ಕಾಣಿಸುತ್ತದೆ ಹಾಗೂ ಗರಿಗಳು ಒಳಭಾಗಕ್ಕೆ ಸುರುಳಿ ಸುತ್ತುಕೊಳ್ಳುವುದು. ಇದರ ಹತೋಟಿ ಕ್ರಮವಾಗಿ ಕ್ವಿನಾಲ್ಫಾಸ್ ಇಪ್ಪತ್ತೈದು ಇಸಿಯನ್ನು ಒಂದು ಲೀಟರ್ ನೀರಿನಲ್ಲಿ ಸೇರಿಸಿ ಬೆಳೆಗೆ ಸಿಂಪಡಿಸಬೇಕು. ಇನ್ನು ಕೊಳವೆ ಹುಳುಗಳ ಒಂದು ಹಾವಳಿಗೆ ಬಂದರೆ ಗರಿಗಳ ಕೊಳವೆಗಳು ನೀರಿನಲ್ಲಿ ತೇಲುವುದು, ಗರಿಗಳ ಮೇಲೆ ಏಣಿಯಾಕಾರದ ಬಿಳಿ ಮಚ್ಚೆಗಳು ಗರಿಗಳನ್ನು ಪೂರ್ತಿಯಾಗಿ ತಿಂದು ಒಮ್ಮೊಮ್ಮೆ ಗರಿಗಳ ನಡುದಿಂಡು ಮಾತ್ರ ಉಳಿಸಿರುತ್ತದೆ. ಇದು ಕೊಳವೆ ಹುಳುವಿನ ಬಾಧೆಯ ಲಕ್ಷಣ. ಇಂತಹ ಸೂಚನೆಯನ್ನರಿತು ಸೂಕ್ತ ಹತೋಟಿ ಕ್ರಮವಾಗಿ ಪ್ರತಿ ಲೀಟರ್ ನೀರಿಗೆ ಒಂದು ಮಿಲಿಲೀಟರ್ ಫಾಸಲಾನ್ ಮೂವತ್ತೈದು ಇಸಿಯನ್ನು ಸೇರಿಸಿದ ದ್ರಾವಣವನ್ನು ಬೆಳೆಗೆ ಸಿಂಪಡಣೆ ಮಾಡಬೇಕು. ಇನ್ನು ಬೆಂಕಿ ರೋಗಕ್ಕೆ ಬಂದರೆ ಗರಿಗಳ ಮೇಲೆ ವಜ್ರಾಕಾರದ ಕಂದು ಚುಕ್ಕೆಗಳುಂಟಾಗಿ ಆ ಚುಕ್ಕೆಗಳ ಮಧ್ಯಭಾಗವು ಬೂದಿ ಬಣ್ಣ ಹೊಂದಿದ್ದು ಒಣಗಿದಂತೆ ಕಾಣುತ್ತವೆ. ಅಲ್ಲದೆ ತೆನೆಯ ಕುತ್ತಿಗೆ ಮೇಲೆ ಕಪ್ಪು ಮಚ್ಚೆ ಇದ್ದು ಕಾಳು ಜೊಳ್ಳಾಗುತ್ತದೆ. ಈ ರೋಗದ ಹತೋಟಿಗೆ ಪ್ರತಿ ಲೀಟರ್ ನೀರಿಗೆ ಒಂದು ಮಿಲಿಲೀಟರ್ ಎಡಿಫಿನ್ಫಾಸ್ ಅಥವಾ ಕಾರ್ಬನ್ ಡೈಜಿಮ್ ಅಥವಾ ಸೊನ್ನೆ ಪಾಯಿಂಟ್ ಆರು ಮಿಲಿಲೀಟರ್ ಟ್ರೈಸೈಕ್ಲೋಜೋಲ್ ಇದನ್ನು ಸೇರಿಸಿ ಬೆಳೆಗೆ ಸಿಂಪಡಣೆ ಮಾಡಬೇಕು. ಇದನ್ನು ಹೂ ಬಿಡುವುದಕ್ಕೆ ಮುಂಚೆ ಹಾಗೂ ಅಗತ್ಯವಿದ್ದಲ್ಲಿ ಹತ್ತರಿಂದ ಹನ್ನೆರಡು ದಿನಗಳ ನಂತರ ಮತ್ತೊಮ್ಮೆ ಸಿಂಪಡಣೆ ಕೈಗೊಳ್ಳಬೇಕು. ಭತ್ತದಲ್ಲಿ ಕಂದು ಜಿಗಿ ಹುಳುವಿನ ಪರಿಚಯಕ್ಕೆ ಬಂದರೆ ಪ್ರೌಢಾವಸ್ಥೆಗೆ ಬಂದ ಕಂದು ಜಿಗಿ ಹುಳುವಿನ ಹೆಣ್ಣು ಕೀಟವು ಒಂದು ಸಲಕ್ಕೆ ಎರಡ್ನೂರ ಐವತ್ತರಿಂದ ಮುನ್ನೂರು ಮೊಟ್ಟೆಗಳನ್ನು ಇಡುತ್ತದೆ. ಈ ಮೊಟ್ಟೆಗಳನ್ನು ಬೆಳ್ಳಗಿದ್ದು ಗುಂಪು ಗುಂಪಾಗುತ್ತವೆ. ಮೊಟ್ಟೆ ಇಡದ ತಕ್ಷಣ ಮರಿಗಳಿಗೆ ರೆಕ್ಕೆ ಇರುವುದಿಲ್ಲ, ಕ್ರಮೇಣ ಕಂದು ಬಣ್ಣಕ್ಕೆ ತಿರುಗುತ್ತವೆ. ಕಂದು ಜಿಗಿ ಹುಳು ಅತಿ ಶೀಘ್ರದಲ್ಲಿ ಲಕ್ಷಗಟ್ಟಲೆ ಬೆಳೆದು ಅಭಿವೃದ್ಧಿಯಾಗಿ ಭತ್ತದ ತಾಕುಗಳಿಗೆ ದಾಳಿ ನಡೆಸಿ ಭತ್ತದ ಪೈರಿನ ಬುಡದಲ್ಲಿ ಕುಳಿತು ಎಲೆಯ ಕವಚ ಅಥವಾ ಮಧ್ಯದ ನರಭಾಗಗಳಲ್ಲಿ ಒಂದೇ ಸಮನೆ ರಸ ಹೀರುವುದರಿಂದ ಪೈರಿನ ಬೆಳವಣಿಗೆ ತೀವ್ರವಾಗಿ ಕುಂಠಿತವಾಗುತ್ತದೆ. ಈ ಹಂತದಲ್ಲಿ ಸಸ್ಯದ ಬುಡದ ಭಾಗದಲ್ಲಿ ಒಂದೇ ಸಮನೆ ಪೈರಿನಿಂದ ರಸ ಹೀರಿ ಬೆಳೆಯನ್ನು ಸುಟ್ಟಂತೆ ಮಾಡಿ ಸಂಪೂರ್ಣ ನಾಶಪಡಿಸುತ್ತವೆ. ದಿನ ಕಳೆದಂತೆ ಈ ಮರಿಹುಳುಗಳಿಗೆ ರೆಕ್ಕೆಗಳು ಬಂದು ಮುಂದಿನ ಗದ್ದೆಗಳಿಗೆ ಜಿಗಿದು ಆ ಬೆಳೆಯನ್ನು ಸಹ ನಾಶ ಮಾಡುತ್ತವೆ. ಈ ಕೀಟಕ್ಕೆ ತುತ್ತಾದ ಬೆಳೆಯಲ್ಲಿ ಎಲೆಗಳ ಅಂಚು ಹಳದಿ ಬಣ್ಣಕ್ಕೆ ತಿರುಗಿ ಕ್ರಮೇಣ ಒಣಗಿದಂತಾಗಿ ಭತ್ತದ ತಾಕಿನಲ್ಲಿ ಅಲ್ಲಲ್ಲಿ ವೃತ್ತಾಕಾರದಲ್ಲಿ ಬೆಳೆ ಸುಟ್ಟಂತೆ ಕಾಣುತ್ತದೆ. ಕಂದು ಜಿಗಿ ಹುಳು ಕೀಟಗಳ ನಿಯಂತ್ರಣ ಕ್ರಮಗಳೆಂದರೆ ಗದ್ದೆಯಲ್ಲಿ ನೀರನ್ನು ಸಂಪೂರ್ಣವಾಗಿ ಬಸಿದು ಹೊರತೆಗೆಯಬೇಕು. ಬೆಳೆಯಲ್ಲಿ ಎಂಟರಿಂದ ಹತ್ತು ಅಡಿಗಳ ಅಂತರದಲ್ಲಿ ಒಂದು ಸಾಲು ಖಾಲಿ ಜಾಗ ಬಿಡುವ ಮೂಲಕ ಸುಲಭವಾಗಿ ಗಾಳಿ ಬೆಳಕು ಚಲನೆಯಾಗುವಂತೆ ಮಾಡಬೇಕು. ಮುಂದಿನ ಹಂಗಾಮಿಗೆ ಕಂದು ಜಿಗಿ ಹುಳು ನಿರೋಧಕ ತಳಿ ಐಇಟಿ ಏಳು ಐದು ಏಳು ಐದನ್ನು ಬಳಸಬೇಕು. ಬೆಳೆಯಲ್ಲಿ ಈ ಹುಳುಗಳ ಬಾಧೆ ಇರುವಾಗ ರಾಸಾಯನಿಕ ಗೊಬ್ಬರ ನೀಡಿಕೆಯನ್ನು ಮುಂದೂಡಬೇಕು. ಭತ್ತದ ಬೆಳೆಯ ಪರಿಸರದಲ್ಲಿ ಮಿತ್ರಕೀಟಗಳಾದ ಮಿರಿಡ್ ತಿಗಣೆ ಮತ್ತು ಜೇಡಗಳನ್ನು ಸಂರಕ್ಷಿಸಬೇಕು. ಇದಕ್ಕಾಗಿ ತೀಕ್ಷ್ಣವಾದ ಕೀಟನಾಶಕಗಳನ್ನು ಬಳಸಬಾರದು. ಈ ಎಲ್ಲಾ ವಿಧಾನಗಳಿಂದ ನಿಯಂತ್ರಣ ಕ್ರಮ ಕೈಗೊಂಡ ನಂತರವೂ ಸಹ ಹುಳುವಿನ ಬಾಧೆ ಕಡಿಮೆಯಾಗದಿದ್ದಲ್ಲಿ, ಅಂದರೆ ಪ್ರತಿ ತೆಂಡೆಗೆ ಹತ್ತಕ್ಕಿಂತ ಹೆಚ್ಚು ಕೀಟ ಕಂಡುಬಂದಲ್ಲಿ ರಾಸಾಯನಿಕ ಸಿಂಪಡಣೆಯನ್ನು ಕೈಗೊಳ್ಳಬೇಕು. ಕಂದು ಜಿಗಿ ಹುಳುವಿನ ಬಾಧೆ ಕಂಡುಬಂದಲ್ಲಿ ಕೂಡಲೇ ಎರಡು ಮಿಲಿಲೀಟರ್ ಕ್ಲೋರ್ಪೈರಿಫಾಸ್ ಅಥವಾ ಸೊನ್ನೆ ಪಾಯಿಂಟ್ ನಾಲ್ಕು ಮಿಲಿಲೀಟರ್ ಇಮಿಡಾಕ್ಲೋಪ್ರಿಡ್ ಪ್ರತಿ ಒಂದು ಲೀಟರ್ ನೀರಿಗೆ ಬೆರೆಸಿ ಬೆಳೆಯ ಬುಡಕ್ಕೆ ನೇರವಾಗಿ ಬೀಳುವಂತೆ ಸಿಂಪಡಣೆ ಮಾಡಬೇಕು. ಗೊನೆ ಬರುವ ಮೊದಲು ಇದರ ಬಾಧೆ ಕಂಡು ಬಂದಲ್ಲಿ ಎಕರೆಗೆ ಐದು ಕೆಜಿ ಫೋರೇಟ್ ಅಥವಾ ಎಂಟು ಕೆಜಿ ಕಾರ್ಬೋಫ್ಯೂರಾನ್ ಬಳಸಬೇಕು. ಮಣ್ಣು ಪರೀಕ್ಷೆ ಮತ್ತು ಅದರಿಂದ ಆಗುವ ಉಪಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಸುಧಾರಿತ ತಳಿಗಳಿಗಾಗಿ ಹೆಚ್ಚು ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸುವ ಭರದಲ್ಲಿ ಸಾವಯವ ಗೊಬ್ಬರಗಳ ಬಳಕೆಯು ಗಣನೀಯವಾಗಿ ಕಡಿಮೆಯಾದುದರಿಂದ ಮಣ್ಣಿನಲ್ಲಿ ಕೆಲವು ಕೊರತೆಗಳು ಕಂಡುಬರುತ್ತಿವೆ. ಹಾಗೂ ಸಾಮಾನ್ಯವಾಗಿ ನಾವು ಬೆಳೆಯುವ ಪ್ರತಿ ಬೆಳೆಯಿಂದ ಬೆಳೆಗೆ ಮಣ್ಣಿನಲ್ಲಿರುವ ಪೋಷಕಾಂಶಗಳ ಪ್ರಮಾಣ ಕಡಿಮೆಯಾಗುತ್ತದೆ. ಆದುದರಿಂದ ಪ್ರತಿ ಮೂರು ವರ್ಷಗಳಿಗೊಮ್ಮೆ ಮಣ್ಣು ಪರೀಕ್ಷೆ ಮಾಡಿಸುವುದು ಅಗತ್ಯವಾಗಿದೆ. ಮಣ್ಣನ್ನು ವೈಜ್ಞಾನಿಕವಾಗಿ ವಿಶ್ಲೇಷಿಸುವುದರಿಂದ ಮಣ್ಣಿನಲ್ಲಿ ಸಸ್ಯ ಪೋಷಕಾಂಶಗಳ ಇರುವಿಕೆ ಪ್ರಮಾಣ ಅಷ್ಟೇ ಅಲ್ಲದೆ ಮಣ್ಣಿನಲ್ಲಾಗಿರುವ ಇತರೆ ಲೋಪದೋಷಗಳನ್ನು ಅರಿತು ಸೂಕ್ತ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬಹುದು. ಮಣ್ಣಿನ ಫಲವತ್ತತೆಯನ್ನು ತಿಳಿದುಕೊಂಡು ಸಾವಯವ ಇಲ್ಲವೇ ರಾಸಾಯನಿಕ ಗೊಬ್ಬರಗಳನ್ನು ಬೆಳೆಗೆ ತಕ್ಕಂತೆ ಕೊಡಬಹುದು. ಯಾವ ಮಣ್ಣಿನಲ್ಲಿ ಯಾವ ಬೆಳೆ ಬೆಳೆಯಬಹುದೆಂಬುದನ್ನು ತಿಳಿಯಬಹುದು. ಬೆಳೆಯ ಅವಶ್ಯಕತೆಗೆ ತಕ್ಕಂತೆ ನಿಖರವಾದ ಪ್ರಮಾಣದಲ್ಲಿ ರಸಗೊಬ್ಬರ ಒದಗಿಸಲು ಸಹಾಯವಾಗುವುದಲ್ಲದೆ ಉಳಿತಾಯವನ್ನು ಸಾಧಿಸಬಹುದು. ಮಣ್ಣನ್ನು ಸಕಾಲಿಕವಾಗಿ ಸುಧಾರಣೆ ಮಾಡುವುದಕ್ಕೂ ಅಗತ್ಯ ಮಾಹಿತಿ ದೊರಕುತ್ತದೆ. ಇನ್ನು ಮಣ್ಣು ಮಾದರಿಗಳನ್ನು ಸಂಗ್ರಹಿಸುವ ಕ್ರಮಗಳಿಗೆ ಬಂದರೆ, ಒಂದು ಎಕರೆ ಪ್ರದೇಶದಲ್ಲಿರುವ ಮೇಲ್ಪದರಿನಲ್ಲಿರುವ ಒಂಬತ್ತು ಅಂಗುಲದಷ್ಟು ಮಣ್ಣು ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಕೆಜಿಗಳಷ್ಟಿರುತ್ತದೆ. ಆದರೆ ಇದರಲ್ಲಿ ಮಣ್ಣು ಪರೀಕ್ಷೆಗೆ ಕೇವಲ ಅರ್ಧ ಕೆಜಿಯಷ್ಟು ಮಣ್ಣು ಮಾದರಿಯನ್ನು ತೆಗೆದು ಪ್ರಯೋಗಾಲಯಕ್ಕೆ ಕಳುಹಿಸಬೇಕಾಗಿರುತ್ತದೆ. ಅಲ್ಲದೆ ಮಣ್ಣಿನ ಬಣ್ಣ, ರಚನೆ, ಇಳಿಜಾರು, ಜಮೀನಿನ ತರಹೆ, ಬೆಳೆಯಬೇಕೆಂದಿರುವ ಬೆಳೆಗಳ ಆಧಾರದ ಮೇಲೆ ಜಮೀನನ್ನು ವಿವಿಧ ಭಾಗಗಳನ್ನಾಗಿ ವಿಂಗಡಿಸಬೇಕು. ಹೀಗೆ ವಿಂಗಡಿಸಿದ ಜಮೀನಿನಿಂದ ಪ್ರತಿಯೊಂದು ಭಾಗದಿಂದಲೂ ಬೇರೆ ಬೇರೆಯಾಗಿ ಪ್ರಾತಿನಿಧಿಕ ಮಣ್ಣಿನ ಮಾದರಿಗಳನ್ನು ಸಂಗ್ರಹಿಸಬೇಕು. ಒಂದು ಪ್ರಾತಿನಿಧಿಕ ಮಣ್ಣು ಮಾದರಿ ಎಂದರೆ ಪ್ರತಿಯೊಂದು ವರ್ಗದ ಜಮೀನಿನಿಂದ ವಿವಿಧ ಭಾಗಗಳಿಂದ ಹತ್ತರಿಂದ ಇಪ್ಪತ್ತು ಉಪಮಾದರಿಗಳನ್ನು ತೆಗೆಯಬೇಕಾಗುತ್ತದೆ. ಅದಕ್ಕಾಗಿ ಆಂಗ್ಲ ಭಾಷೆಯ ವಿ ಅಂದರೆ ಕವಲಿನ ಆಕಾರದಲ್ಲಿ ಒಂಬತ್ತು ಅಂಗುಲ ಆಳದವರೆಗೆ ತೋಡಿ ಒಂದು ಪಕ್ಕದಲ್ಲಿ ಸುಮಾರು ಒಂದು ಅಂಗುಲದಷ್ಟು ಗಾತ್ರದಲ್ಲಿ ಮೇಲಿನಿಂದ ತಳದವರೆಗೆ ಪೂರ್ತಿ ಮಣ್ಣು ತೆಗೆದು ಸಂಗ್ರಹಿಸಿದ ಒಟ್ಟು ಮಣ್ಣನ್ನು ಒಂದುಗೂಡಿಸಿ ಚೆನ್ನಾಗಿ ಬೆರೆಸಿ ಸಮನಾಗಿ ಹರಡಿ ಅದರ ಮೇಲೆ ಪ್ಲಸ್ ಆಕಾರದಲ್ಲಿ ಗೆರೆ ಎಳೆದು ಪರಸ್ಪರ ಎದುರಾಗಿರುವ ಎರಡು ಮೂಲೆಗಳ ಮಣ್ಣನ್ನು ಮತ್ತೆ ಬೆರೆಸಿಡುವುದು, ಉಳಿದೆರಡು ಭಾಗದ ಮಣ್ಣನ್ನು ಹೊರಚೆಲ್ಲಿಸುವುದು. ಹೀಗೆಯೇ ನಮಗೆ ಬೇಕಾಗುವ ಅರ್ಧ ಕೆಜಿಯಷ್ಟು ಮಣ್ಣು ಉಳಿಯುವವರೆಗೆ ಪುನರಾವರ್ತಿಸಬೇಕು. ಈ ರೀತಿ ತೆಗೆದಿಟ್ಟ ಅರ್ಧ ಕೆಜಿ ಮಣ್ಣು ಆ ಭಾಗದ ಜಮೀನಿನ ನೈಜ ಪ್ರಾತಿನಿಧಿಕ ಮಣ್ಣು ಮಾದರಿಯಾಗುತ್ತದೆ. ಇಂತಹ ಮಣ್ಣು ಮಾದರಿಗಳನ್ನು ವಿಶ್ಲೇಷಣೆಗಾಗಿ ತಮ್ಮ ಸಮೀಪದ ಮಣ್ಣು ಆರೋಗ್ಯ ಕೇಂದ್ರ ಅಂದರೆ ಮಣ್ಣು ಪರೀಕ್ಷಾ ಪ್ರಯೋಗಾಲಯಕ್ಕೆ ಸೂಕ್ತ ಮಾಹಿತಿಯೊಂದಿಗೆ ಕಳುಹಿಸಬೇಕು. ಹೆಚ್ಚಿನ ಮಾಹಿತಿಗೆ ತಮ್ಮ ಸಮೀಪದ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳನ್ನಾಗಲಿ ಅಥವಾ ಬಿಎಸ್ಎನ್ಎಲ್ನ ದೂರವಾಣಿ ಸಂಖ್ಯೆಯಾದ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಮೂರು ಐದು ಐದು ಮೂರಕ್ಕೆ ಉಚಿತ ಕರೆ ಮಾಡಿ ರೈತ ಬಾಂಧವರು ಹೆಚ್ಚಿನ ಒಂದು ಮಾಹಿತಿಯನ್ನು ಪಡೆದುಕೊಳ್ಳಬಹುದು.
ಕರ್ನಾಟಕ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರಾಗಿ ನಿವೃತ್ತ ಐಎಎಸ್ ಅಧಿಕಾರಿ ಡಾಕ್ಟರ್ ಅಶೋಕ್ ಎಂ ದಳವಾಯಿ ಅವರನ್ನು ನೇಮಕ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಇವರು ಕೇಂದ್ರ ಸರ್ಕಾರದ ರೈತರ ಆದಾಯ ದುಪ್ಪಟ್ಟು ಮಾಡುವುದಕ್ಕೆ ಸಂಬಂಧಪಟ್ಟ ಸಮಿತಿಯ ಅಧ್ಯಕ್ಷರಾಗಿಯೂ ಸಹ ಸೇವೆ ಸಲ್ಲಿಸಿದರು. ಕೃಷಿ ಬೆಲೆ ಆಯೋಗದ ಸದಸ್ಯರಾಗಿ ಬಳ್ಳಾರಿಯ ಎಸ್ ಆರ್ ಗಾದಿಲಿಂಗನಗೌಡ ಹಾಗೂ ಕೊಪ್ಪಳದ ಡಿಎಸ್ ಪೂಜಾರ್ ಅವರನ್ನು ನೇಮಕ ಮಾಡಲಾಗಿದೆ. ಕೃಷಿ ಇಲಾಖೆಯ ಅಪರ ನಿರ್ದೇಶಕರು ಸದಸ್ಯ ಕಾರ್ಯದರ್ಶಿಯಾಗಿರುತ್ತಾರೆ. ಆಯೋಗದ ಅವಧಿಯನ್ನು ಎರಡು ಸಾವಿರ ಇಪ್ಪತ್ತಾರರ ಜೂನ್ ಇಪ್ಪತ್ತೈದರ ತನಕ ಮಾತ್ರ ನಿಗದಿ ಮಾಡಲಾಗಿದೆ. ಆಯೋಗಕ್ಕೆ ಕೇವಲ ಒಂದೂವರೆ ವರ್ಷ ಅಷ್ಟೇ ಅವಧಿ ಸಿಗುತ್ತದೆ. ಇದರಿಂದ ಆಯೋಗ ಎಷ್ಟರ ಮಟ್ಟಿಗೆ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ ಎಂಬ ಪ್ರಶ್ನೆಗೆ ಉತ್ತರ ಕಾದು ನೋಡಬೇಕಿದೆ. ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ, ಹೊಳಲೂರು, ಶಿವಮೊಗ್ಗ ತಾಲೂಕು ಇಲ್ಲಿ ಉಚಿತ ತರಬೇತಿಯನ್ನು ಹಮ್ಮಿಕೊಂಡಿದ್ದು, ಆಸಕ್ತಿ ಇರುವ ರೈತರು, ಕಾರ್ಮಿಕರು, ನಿರುದ್ಯೋಗಿ ಯುವಕ ಮತ್ತು ಯುವತಿ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅಭ್ಯರ್ಥಿಯು ಹದಿನೆಂಟರಿಂದ ನಲವತ್ತೈದು ವರ್ಷ ವಯೋಮಿತಿ ಒಳಗಿನವರಾಗಿರಬೇಕು ಮತ್ತು ಎಂಟನೇ ತರಗತಿ ಉತ್ತೀರ್ಣರಾಗಿರಬೇಕು ಹಾಗೂ ಗ್ರಾಮೀಣ ಭಾಗದ ಬಿಪಿಎಲ್ ಕಾರ್ಡ್ ಹೊಂದಿರಬೇಕು. ಉಚಿತ ತರಬೇತಿಯನ್ನು ಪಡೆದ ನಂತರ ಸ್ವ ಉದ್ಯೋಗ ಪ್ರಾರಂಭ ಮಾಡುವವರಾಗಿರಬೇಕು. ತರಬೇತಿ ಅವಧಿಯಲ್ಲಿ ಉಚಿತ ಊಟ, ವಸತಿ ವ್ಯವಸ್ಥೆ ಇರುತ್ತದೆ. ತರಬೇತಿ ಅವಧಿಯಲ್ಲಿ ಸಂಸ್ಥೆಯಲ್ಲಿ ಉಳಿದುಕೊಳ್ಳುವ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು. ತರಬೇತಿಯ ವಿಷಯ ಕೋಳಿ ಸಾಕಾಣಿಕೆ, ಅವಧಿ ಹತ್ತು ದಿನಗಳು. ತರಬೇತಿ ಪ್ರಾರಂಭವಾಗುವ ದಿನಾಂಕ ಎರಡು ಒಂದು ಎರಡು ಸಾವಿರ ಇಪ್ಪತ್ತೈದು. ಆಸಕ್ತರು ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ, ವಿದ್ಯಾರ್ಹತೆ ಮತ್ತು ವಯಸ್ಸಿನ ವಿವರಗಳೊಂದಿಗೆ ನಿರ್ದೇಶಕರು, ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ, ಹೊನ್ನಾಳಿ ರಸ್ತೆ, ಹೊಳಲೂರು, ಶಿವಮೊಗ್ಗ ತಾಲೂಕು ಇಲ್ಲಿ ಸಂಪರ್ಕಿಸಬಹುದು. ಇಲ್ಲವೇ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ನಾಲ್ಕು ಎರಡು ಒಂಬತ್ತು ಐದು ಒಂಬತ್ತು ಐದು ಇಲ್ಲವೇ ಎಂಟು ಏಳು ಎರಡು ಎರಡು ಮೂರು ಎಂಟು ನಾಲ್ಕು ಐದು ನಾಲ್ಕು ಒಂದು ಅಥವಾ ಇಮೇಲ್ ಮೂಲಕ ಕೂಡ ಸಂಪರ್ಕಿಸಬಹುದು. C B R S E T I Holalur at Gmail dot com. ಪೇಟೆ ಧಾರಣೆ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿನ ವಹಿವಾಟು ಹೀಗಿತ್ತು. ಪ್ರಥಮವಾಗಿ ಶಿವಮೊಗ್ಗ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿನ ಅಡಕೆ ವಹಿವಾಟು ಹೀಗಿತ್ತು. ಬೆಟ್ಟೆ ಅಡಿಕೆ ಕನಿಷ್ಠ ದರ ನಲವತ್ತೊಂಬತ್ತು ಸಾವಿರ ಅರವತ್ತೊಂಬತ್ತು ರೂಪಾಯಿ, ಗರಿಷ್ಠ ಐವತ್ತೇಳು ಸಾವಿರ ಎಂಟುನೂರ ಎಪ್ಪತ್ತೊಂಬತ್ತು ರೂಪಾಯಿ. ಗೊರಬಲು ಅಡಿಕೆ ಹದಿನೇಳು ಸಾವಿರ ಒಂಬತ್ತು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ಮೂವತ್ತ್ಮೂರು ಸಾವಿರ ಮುನ್ನೂರ ಮೂವತ್ತ್ಮೂರು ರೂಪಾಯಿ. ರಾಸಿ ಅಡಿಕೆ ಮೂವತ್ತಾರು ಸಾವಿರ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ಬೆಲೆ ನಲವತ್ತೊಂಬತ್ತು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ನ್ಯೂ ವೆರೈಟಿ ಅಡಿಕೆ ಮೂವತ್ತು ಸಾವಿರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ನಲವತ್ತೊಂಬತ್ತು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಸರಕು ಅಡಿಕೆ ಐವತ್ತೊಂದು ಸಾವಿರ ನೂರು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ತೊಂಬತ್ನಾಲ್ಕು ಸಾವಿರ ತೊಂಬತ್ತಾರು ರೂಪಾಯಿ ಬೆಲೆ ನಿಗದಿಯಾಗಿತ್ತು. ರೈತ ಬಾಂಧವರೇ, ಸಿರಸಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿನ ವಹಿವಾಟು ಹೀಗಿತ್ತು. ಚಾಲಿ ಅಡಿಕೆ ಮೂವತ್ನಾಲ್ಕು ಸಾವಿರ ನೂರ ತೊಂಬತ್ತೊಂಬತ್ತು ಕನಿಷ್ಠ ಬೆಲೆಯಾದರೆ ಗರಿಷ್ಠ ಮೂವತ್ತೆಂಟು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಬೆಟ್ಟೆ ಅಡಿಕೆ ಮೂವತ್ತೊಂದು ಸಾವಿರ ಇನ್ನೂರ ಹದಿನೆಂಟು ಕನಿಷ್ಠ ಬೆಲೆಯಾದರೆ ಗರಿಷ್ಠ ಮೂವತ್ತೆಂಟು ಸಾವಿರ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಬಿಳಿಗೋಟು ಅಡಕೆ ಇಪ್ಪತ್ತೊಂದು ಸಾವಿರ ಏಳ್ನೂರ ತೊಂಬತ್ತೊಂಬತ್ತು ಕನಿಷ್ಠ ಬೆಲೆಯಾದರೆ ಗರಿಷ್ಠ ಮೂವತ್ತು ಸಾವಿರ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಕೆಂಪುಗೋಟು ಅಡಕೆ ಹತ್ತು ಸಾವಿರ ಮುನ್ನೂರ ಒಂಬತ್ತು ರೂಪಾಯಿ ಕನಿಷ್ಠ ಬೆಲೆಯಾದರೆ ಗರಿಷ್ಠ ಹದಿನೆಂಟು ಸಾವಿರ ತೊಂಬತ್ತೊಂಬತ್ತು ರೂಪಾಯಿ. ರಾಸಿ ಅಡಿಕೆ ನಲವತ್ತ್ಮೂರು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠ ಬೆಲೆಯಾದರೆ ಗರಿಷ್ಠ ನಲವತ್ತಾರು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಸಾಗರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿನ ವಹಿವಾಟು. ಬಿಳಿಗೋಟು ಅಡಕೆ ಕನಿಷ್ಠ ಹನ್ನೆರಡು ಸಾವಿರ ಒಂಬೈನೂರ ಎಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ಇಪ್ಪತ್ತೈದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಚಾಲಿ ಅಡಿಕೆ ಇಪ್ಪತ್ತ್ಮೂರು ಸಾವಿರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ಮೂವತ್ತ್ನಾಲ್ಕು ಸಾವಿರ ನೂರ ಮೂವತ್ತೊಂಬತ್ತು ರೂಪಾಯಿ. ಕೋಕಾ ಅಡಿಕೆ ಹನ್ನೊಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ಇಪ್ಪತ್ತು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ರಾಸಿ ಅಡಿಕೆ ಮೂವತ್ತು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠ ಬೆಲೆ ನಿಗದಿಯಾದರೆ ಗರಿಷ್ಠ ಐವತ್ತು ಸಾವಿರ ನೂರ ಒಂಬತ್ತು ರೂಪಾಯಿ. ಕೆಂಪುಗೋಟು ಅಡಿಕೆ ಹದಿನೆಂಟು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠ ಬೆಲೆ ನಿಗದಿಯಾದರೆ ಗರಿಷ್ಠ ಇಪ್ಪತ್ತೆಂಟು ಸಾವಿರ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿಪ್ಪೆಗೋಟು ಅಡಿಕೆ ಏಳು ಸಾವಿರ ಹತ್ತು ರೂಪಾಯಿ ಕನಿಷ್ಠ ಬೆಲೆ ನಿಗದಿಯಾದರೆ ಗರಿಷ್ಠ ಹದಿನಾರು ಸಾವಿರ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ನಿಗದಿಯಾಗಿತ್ತು. ರೈತ ಬಾಂಧವರೇ, ಹವಾಮಾನ ವರದಿ.
ಬಂಗಾಳಕೊಲ್ಲಿಯ ನೈಋತ್ಯ ಭಾಗದಲ್ಲಿ ವಾಯುಭಾರ ಕುಸಿತವಾಗಿರುವುದರಿಂದ ಇಂದು ಕರಾವಳಿ, ಉತ್ತರ ಹಾಗೂ ದಕ್ಷಿಣ ಒಳನಾಡಿನ ಅಲ್ಲಲ್ಲಿ ಹಗುರದಿಂದ ಕೂಡಿದ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಮುಂದಿನ ಎರಡು ದಿನಗಳಲ್ಲಿ ಅಲ್ಲಲ್ಲಿ ಹಗುರದಿಂದ ತುಂತುರು ಮಳೆ ಹಾಗೂ ಮೋಡ ಕವಿದ ವಾತಾವರಣ ಇರಲಿದೆ ಎಂದು ತಿಳಿದುಬಂದಿದೆ. ಹವಾಮಾನ ವರದಿ. ಬಂಗಾಳಕೊಲ್ಲಿಯ ನೈಋತ್ಯ ಭಾಗದಲ್ಲಿ ವಾಯುಭಾರ ಕುಸಿತವಾಗಿರುವುದರಿಂದ ಇಂದು ಕರಾವಳಿ, ಉತ್ತರ ಹಾಗೂ ದಕ್ಷಿಣ ಒಳನಾಡಿನ ಅಲ್ಲಲ್ಲಿ ಹಗುರದಿಂದ ಕೂಡಿದ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಮುಂದಿನ ಎರಡು ದಿನಗಳಲ್ಲಿ ಅಲ್ಲಲ್ಲಿ ಹಗುರದಿಂದ ತುಂತುರು ಮಳೆ ಹಾಗೂ ಮೋಡ ಕವಿದ ವಾತಾವರಣ ಇರಲಿದೆ ಎಂದು ತಿಳಿದುಬಂದಿದೆ.